ರೈತ ಬಾಂಧವರೇ, ನಾವು ಇವತ್ತು ಗೌರಮ್ಮನಹಳ್ಳಿ ಗ್ರಾಮ ಲೋಕಣ್ಣವ್ರಂತ ರೈತರು ಹೊಲಕ್ಕೆ ಬಂದ್ವಿ. ಅವರು ಪಪ್ಪಾಯಿ ಬೆಳೆದಾರೆ, ತುಂಬಾ ಚೆನ್ನಾಗಿ ಬೆಳೆದಾರೆ, ಮತ್ತೆ ಫಸಲು ತುಂಬಾ ಚೆನ್ನಾಗಿ ಬಂದೈತೆ ಅವ್ರದ್ದು. ಅವ್ರು ಮಾತಾಡ್ಸೋಣ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ.
ನಿಮ್ಮ ಪರಿಚಯ ಮಾಡ್ಕೊಡ್ರಣ್ಣ.
ನಮ್ಮ ಜಗಳೂರು ತಾಲೂಕು ಗೌರಮ್ಮನಹಳ್ಳಿ, ದಾವಣಗೆರೆ ಡಿಸ್ಟಿಕ್ಕು.
ಹಾಂ. ಹಾಂ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಲೋಕಣ್ಣ ಅಂತ.
ಲೋಕಣ್ಣ ಅಂತ. ಅಣ್ಣ, ನೀವು ಪಪ್ಪಾಯಿ ಬೆಳೆದಿರಾ, ತುಂಬಾ ಚೆನ್ನಾಗಿ ಬಂದಿದೆ ಫಸಲು. ಇದು ಯಾವ ರೀತಿ ಮಾಡಿದ್ರಿ, ನಿಮ್ಮ ಅನುಭವ ಏನಣ್ಣ?
ಇದು ಈರುಳ್ಳಿಯಲ್ಲಿ ನೊಡೆ ಮಧ್ಯೆ ಅಂತರ ಬೆಳೆಯಾಗಿ ಬೆಳೆದೆ.
ಹಾಂ.
ಅಂದರೆ ಇದು ಈರುಳ್ಳಿ ಸ್ವಲ್ಪ ಒಂದು ತಿಂಗಳು ಕೀಳೋ ಟೈಮ್ಕಿಂತ ಒಂದು ಸ್ವಲ್ಪ ಮುಂಚಿತವಾಗಿ ಹಾಕಿದೆ.
ಹಾಂ. ಹಾಂ.
ಅದು ಬರ್ತಾ ಬರ್ತಾ ಹಂಗೆ ಅದನ್ನೇ ಕಳೆ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಗೊಬ್ಬರ ಅದಕ್ಕೆಲ್ಲ ಮೆಡಿಸಿನ್ ಮಾಡ್ಕೊಂತ ಇದ್ದೆ.
ಹಾಂ. ಹಾಂ.
ಮತ್ತು ಅದು ಆಗ್ತಿದ್ದಂಗೆ ಮತ್ತು ಗಿಡ ಹಂಗೆ ಬೆಳವಣಿಗೆ ಬಂತ, ಗೊಬ್ಬರ ಹಾಕಿದ್ವಿ, ಬುಡ ಸುತ್ತ ಮಣ್ಣು ಹಾಕಿ ಅದನ್ನ ಇದು ಮಲ್ಚಿಂಗ್ ಮಾಡಿದ್ವಿ.
ಹಾಂ. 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 ಹಾಂ, ಮಲ್ಚಿಂಗ್.
ಅಂದರೆ ಮಲ್ಚಿಂಗ್ ಅಂದರೆ ಬುಡಕ್ಕೆಲ್ಲ ಮಣ್ಣು ಹತ್ತ ದೊಬ್ಬಿದ್ವಿ, ಗಿಡ ಬಗ್ಬಾರ್ದಂತ ಕಾಯಿ ವಜಕ್ಕೆ.
ಹಾಂ. ಹ್ಞೂ.
ಹಿಂಗೆ ಆ ಥರ ಮಾಡಿ ಮತ್ತು ಗೊಬ್ಬರ ಹಾಕಿದ್ವಿ.
ಹಾಂ.
ಮತ್ತು ಪೊಟ್ಯಾಷಿಯಮು, ಅಮೋನಿಯಮ್ಮು, ಸಲ್ಫೇಟ್ ಅವೆಲ್ಲ.
ಹಾಂ. ಸಸಿಗಳು ಎಲ್ಲಿಂದ ತರಿಸಿದ್ರಣ್ಣ?
ಸಸಿ ಸಿದ್ದವನದುರ್ಗ, ಚಿತ್ರದುರ್ಗ ತಾಲೂಕು ಸಿದ್ದವನದುರ್ಗದಲ್ಲಿ ಚಂದ್ರಪ್ಪ.
ಹಾಂ. ಏನ್ ರೇಟ್ ಬಿತ್ತಣ್ಣ ಸಸಿ ನಿಮ್ಗೆ?
ಅದು ಸಸಿ 15ರಿಂದ 16 ರೂಪಾಯಿ ಕೊಡ್ತಾ ಇದಾರೆ. ನಾವು ಹಳಬರಾಗಿಂದ 15 ರೂಪಾಯಿ ಮಾಡಿದ್ರು.
15. ಅಣ್ಣ, ಅವ್ರು ಹೋಮ್ ಡೆಲಿವರಿ ಕೊಟ್ರ ಅಥವಾ ನೀವೇ ಹೋಗಿ ತಗೊಂಡ್ ಬಂದ್ರ?
ನಾವೇ ಹೋಗಿ ತಗೊಂಡ್ಬಂದ್ವಿ.
ಅಣ್ಣ, ಇದು ನರ್ಸರಿಲಿ ಸಸಿ ತಗೊಬಂದ್ರ ಅಥವಾ ನೀವು ಉತ್ತಮ ರೈತರ ಹತ್ರ ತಗೊಬಂದ್ರ?
ನರ್ಸರಿ ಅವರು ಮಾಡ್ತಿರೋದು ಕ್ರಾಫ್ಟ್ ನರ್ಸರಿ ಇದು ಡಿಪಾರ್ಟ್ಮೆಂಟ್.
ಹೌದಾ?
ಹೌದು.
ಹಾ, ಸಸಿ ತಂದು ನೀವು ಯಾವ ತರ ನಾಟಿ ಪ್ರೊಸೆಸ್ ಮಾಡಿದ್ರಿ ಇವನ್ನ?
ಅದು ಈರುಳ್ಳಿ ಒಳಗನೆ ನಾವಲ್ಲಿ 3 ಕಳೆ 4 ಕಳೆ ಪೂರೈಸಿದ್ವಿ.
ಈರುಳ್ಳಿ ಬೆಳೆ ಇತ್ತು, ಅದ್ರೊಳಗೆ ನೀವು ದಾಯ ಮಾಡ್ಕೊಂಡು
ಮಧ್ಯ ಸೆಂಟ್ರಿ 8 ಅಡಿ 8 ಅಡಿ ದಾಯ ಮಾಡಿಬಿಟ್ಟು ಅದ್ರ ಮಧ್ಯೆನೆ ಅಡಿಕೆನೂ ಹಾಕಿದ್ವಿ, ಮತ್ತೆ ಅದ್ರಡಿಯಲ್ಲಿ ಇದನ್ನು ಹಾಕಿದ್ವಿ, ಹಾಕಿದ್ವಿ.
ಪಪ್ಪಾಯಿನೂ ಹಾಕಿದ್ರಿ. ಹಾ, ನೀವು ತಂದಾಗ ಸಸಿ ಎಷ್ಟು ತಿಂಗಳು ಸಸಿ ಇತ್ತಣ್ಣ?
ಅದು ಸಸಿ ಒಂದು 4 4 6 ಎಲೆ ಇತ್ತು.
20 ದಿನದ ಸಸಿ ಇತ್ತು.
ಒಂದು ತಿಂಗಳು ಸಸಿ.
20 ದಿನದ ಸಸಿ ಇತ್ತು. ನೀವು ತಂದ್ಮೇಲೆ ಯಾವ ತರ ಕುಣಿ ಹೊಡೆದು ಹಾಕಿದ್ರ ಅಥವಾ ಹೆಂಗೆ ಇದನ್ನ ಮಾಡಿ?
ಗುಣಿ ಹೊಡೆದು ಅಂದ್ರೆ ಅದು ಏನ್ ಸಸಿ ಒಂದು 2 ಇಂಚು ಬುಡದಿಂದ ಮೇಲ್ಗಡೆ
ಬುಡಕ್ಕೆ ಎಷ್ಟು ಇಷ್ಟೇ 2 ಇಂಚ್ ಇರೋದು,
ಪಾಕೆಟ್ಲಿಂದ 2 ಇಂಚು ಇರೋ ಮಟ್ಟಕ್ಕನ ಮಣ್ಣು ಮುಚ್ಚಬೇಕು. ಜಾಸ್ತಿ ಮುಚ್ಚಿದ್ರೆ ಕೊಳ್ತೋಗುತ್ತೆ.
ಜಾಸ್ತಿ ಇದು ಗುಂಡಿನೂ ಹೊಡೆಯಂಗಿಲ್ಲ,
ಮುಚ್ಚಿದ್ರೆ ಕೊಳ್ತೋಗುತ್ತೆ.
ಅದೇ
2 ಇಂಚ್ ಇರೋದು ಅದು.
2 ಇಂಚು ಪಾಕೆಟ್
ಇಷ್ಟೇ ದಪ್ಪ ಪಾಕೆಟ್ ಇರೋದು ಅದು.
ಪಾಕೆಟ್ ಇರುತ್ತೆ.
ಮೇಲೆ 2 ಇಂಚು ದಪ್ಪ ಸಾಕು,
ಆ ಪಾಕೆಟ್ ಮುಚ್ಚ ಮಾತ್ರ ಹಾಕ್ಬೇಕು ಬಿಡ, ಮಣ್ಣು ಹಾಕ್ಬೇಕು ಬಿಟ್ರೆ ಜಾಸ್ತಿ ಮಣ್ಣು ಹಾಕಂಗಿಲ್ಲ.
ಹಾಂ, ಅದು ಬಂದಾದ್ಮೇಲೆ ಇದು ಎಷ್ಟು ತಿಂಗಳಿಗೆ ಫಸಲು ಶುರುವಾಗುತ್ತಣ್ಣ ಪಪ್ಪಾಯಿ?
ಜಾಸ್ತಿ ಮಣ್ಣು. ಇದು 6 ತಿಂಗಳ ಮೇಲೇನೆ ಸ್ಟಾರ್ಟ್ ಆಗುತ್ತೆ.
4 ತಿಂಗಳು ಶುರು ಆಗುತ್ತೆ.
ಹೌದಾ?
4 ತಿಂಗಳು ಹೂವು ಆಗುತ್ತೆ.
ಹೂವು ಆಗುತ್ತೆ, ಹೂವು ಆಗುತ್ತೆ.
4 ತಿಂಗಳಿಗೆ ಹೂವು ಬರುತ್ತೆ.
ಹಾ, 4 ತಿಂಗಳು ಹೂವು ಬರುತ್ತೆ.
ಆಯ್ತು. ಮತ್ತೆ ಇದು ನೀವು ಔಷಧಿಗಳು ಅಥವಾ ರೋಗ ನಿವಾರಣೆಗಳು ಹೆಂಗ್ ಮಾಡ್ತೀರಣ್ಣ? ಇದಕ್ಕೆ ಯಾವ್ದಾದ್ರು ನೀವು ಸಜೆಷನ್ ಅಥವಾ ನೀವು ಮಾಹಿತಿ ಕೊಡಕ್ ಇಟ್ಕೊಂತೀರಾ?
ಸಜೆಷನ್ ಮಾಡಿದ್ವಿ, ಮಾಹಿತಿ ಮಾಡಕ್ ಕೊಟ್ಟಿದ್ವಿ.
ಹ್ಮ್.
ಆದ್ರೂ ಅವ್ರಿಗೆ ನಾವು ದುಡ್ಡು ಅವ್ರ ಕೈ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದರೆ 2,000 3,000 5,000 ಹಿಂಗೆ ಕೇಳಿದರು.
ಹಾಂ. ಹ್ಮ್. ಹ್ಮ್.
ಅದಕ್ಕೆ ನಾವು ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ
ಅದಕ್ಕೆಲ್ಲ
ಹ್ಮ್.
ಹೇಳ್ಬಿಟ್ಟು.
ಹೇಳಿದ್ರು ಕೂಡ ದೊಡ್ಡ ಕಾಸ್ಟ್ಲಿ ಕೊಡ್ತಾರೆ.
ಆದ್ರೂ ನಾವು ಬೆಳೆದಂಥ
ಅದನ್ನ ನಾವು ಕಡಿಮೆದೇ ನಾವು ತಗೊಂಡ್ ಬಂದು ಹೊಡಿತೀವಿ.
ನೀವು ಕಡಿಮೆ ತಗೊಂಡ್
ರೈತರ ತಾಗೆ ನಾವು ಸ್ವಲ್ಪ ಸಜೆಷನ್ ತಗೊಂಡು ಇದು ಮಾಡಿದ್ವಿ.
ಕಡಿಮೆದು ನಮ್ಗೆ ಯಾವ್ದು ಬೇಕೋ, ನಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದು ತಗೊಂಡ್ಬಂದು ಹೊಡಿತೀವಿ.
ಹೌದು, ಇದು ಪಪ್ಪಾಯಿಗೆ ಒಂದು ವೈರಸ್ ಅಂತ ಬಹಳ ಅಟ್ಯಾಕ್ ಆಗುತ್ತೆ ಅಂತ, ಅದು ಬಂದ್ರೆ ತುಂಬಾ ಕಷ್ಟ ಅನ್ಸುತ್ತೆ.
ಹೌದು ಹೌದು.
ಅದ್ರನ್ನ ಹೆಂಗ್ ನಿವಾರಣೆ ಮಾಡಿದ್ರಿ ನೀವು ರೋಗ?
ಅದು
ಅದು ಗಾಳಿ ವಾತಾವರಣ ನಾವು ಏನು ಔಷಧಿ ಕಂಟ್ರೋಲ್ ಮಾಡಿದ್ರು ಆಗಲ್ಲ.
ಹಾ.
ಅದು ವಾತಾವರಣದ ಮುಖಾಂತರನೇ ಬಂದ್ಬಿಡುತ್ತೆ.
ಹೌದಾ?
ನಾವು ಏನು ಔಷಧಿ ಹೊಡೆದ್ವಿ, ನಾವು ಆ ಔಷಧಿ ಅದು ಹೈ ಡೋಸು
ಇಲ್ಲಿ ಅಕ್ಕಪಕ್ಕ ಯಾವಿಲ್ಲ ಸರ್, ಇಲ್ಲಿ
ಹಾ.
ಅಂತೆಲ್ಲ.
ಅಕ್ಕಪಕ್ಕ ಯಾವಿಲ್ಲ.
ಹಾ.
ಸಿಂಗಲ್ಲು ಈಗ ಆಲ್ಮೋಸ್ಟ್ ಇಲ್ಲಿ ಭಾಳ ಕಡಿಮೆ ಹಾಕಿರೋದು ಇಲ್ಲಿ.
ಆದ್ರೆ ಕೆಲವಾರು ಸ್ವಲ್ಪ ಬಿದ್ದಿತ್ತು,
ಹಾ.
ಇಲ್ಲಿ ನಮ್ಮೂರಲ್ಲಿ ಹಾಕಿರೋದು ಭಾಳ ಕಡಿಮೆ.
ಆದ್ರೆ ಎಗರಿತ್ತು ಅದು.
ಹೌದು. ಇದು ಮುಂಚೆಯಿಂದ ನೀವು ಬೆಳಿತಿದ್ರ ಅಥವಾ ಇದು ನೀವು ಫಸ್ಟ್ ಟೈಮ್ ಮಾಡಿರೋದಾ?
ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್
ಇದೇ ಫಸ್ಟ್ ಟೈಮ್ ಮಾಡಿ. ಈ ಯಾವ ರೀತಿ ಫಸಲು ಬೆಳೆ ಬಂದ್ರದಿಂದ ನೋಡ್ಬೋದು ರೈತ ಬಂದರೆ, ಬಹಳ ಚೆನ್ನಾಗಿ ಬಂದಿದೆ ಪಪ್ಪಾಯಿ. ತುಂಬಾ ಎಲ್ಲಾ ಕಡೆನೂ ಗಿಡಗಳು ಇದು ಫಸ್ಟ್ ಟೈಮ್ ಮಾಡಿದ್ದಾರೆ.
ನಮ್ಗೇನೋ ಭಾಳ ಚೆನ್ನಾಗಿ ಬರತ್ತ.
ಮತ್ತೆ ಅದ್ರ ಪಪ್ಪಾಯಿನೂ ತುಂಬಾ ಚೆನ್ನಾಗಿದೆ. ಹಂಗಾಗಿ ಇದು ಮತ್ತೆ ಪಪ್ಪಾಯಿಯಲ್ಲಿ ಮತ್ತೆ ಮಿಶ್ರ ಬೆಳೆಯಾಗಿ ಅಡಿಕೆ ಕೂಡ ಮಾಡಿದ್ರ?
ಮಾಡಿದ್ವಿ.
ಪಪ್ಪಾಯಿಗಿಂತ ಮುಂಚೆ ಅಡಿಕೆ ಗಿಡ ಇತ್ತ ಅಥವಾ ಪಪ್ಪಾಯಿ ಮಾಡಿದ್ಮೇಲೆ ಅಡಿಕೆ ಗಿಡ ಮಾಡಿದ್ರ?
ಇಲ್ಲ, ಪಪ್ಪಾಯಿಕಿನ್ನ ಮುಂಚೆನೇ ಅಡಿಕೆ ಗಿಡ ಒಂದು 2 ತಿಂಗಳು ಮುಂಚೆ ಹಾಕಿದ್ವಿ 2 ತಿಂಗಳು.
ಹಾಕಿದ್ರೆ ಅದಾದ್ಮೇಲೆ.
ಅದಾದಮೇಲೆ ಮತ್ತೆ 3 ತಿಂಗಳು 4 ತಿಂಗಳೊಳಗೆ ಪಪ್ಪಾಯಿ ಕುಂದಿರ್ಸಿದ್ವಿ.
ಹಾ. ಹಾ. ಅಡಿಕೆ ಗಿಡ ಎಷ್ಟು ಪ್ಲಾಂಟೇಶನ್ ಕೂರಿಸಿದ್ರಿ ಇಲ್ಲಿ?
ನೀವು 1300 ಗಿಡ ಬರುತ್ತೆ, ಇದು 1200 ಗಿಡ ಬರುತ್ತೆ ಪಪ್ಪಾಯಿ.
200 ಗಿಡ ಪಪ್ಪಾಯಿ.
ಪಪ್ಪಾಯಿ
ಹೌದು. ಇವಾಗ ಆಲ್ರೆಡಿ ಏನೋ ಪಪ್ಪಾಯಿ ಒಂದು ಫಸ್ಟ್ ಕಟಿಂಗು ಅಥವಾ ಮಾರ್ಕೆಟ್ ಆಗೈತಾ?
ಫಸ್ಟ್ ಕಟಿಂಗ್ ಆಗೈತೆ, 16.5 ರೂಪಾಯಿ ಕೊಟ್ಟಿವಿ.
16.5 ರೂಪಾಯಿ ಕೆಜಿ ಕೊಟ್ಟಿದ್ರ ಕಿಲೋ.
ಕೆಜಿ ಕೊಟ್ಟಿದ್ವಿ.
ಎಷ್ಟು ಟನ್ ಹೋಗೈತೆ ಆಲ್ರೆಡಿ?
1 ಟನ್ನು 95 ಕೆಜಿ ಆಗೈತೆ.
ಒಂದು ಟನ್ನು 95 ಕೆಜಿ.
ಈಗ ಹಾಲಿ ಕಟ್ ಮಾಡ್ಬೇಕು, ಈಗ ಹಾಲಿ ಕಟ್ ಮಾಡ್ಬೇಕು.
ಕಟ್ ಮಾಡ್ಬೇಕು ಇವಾಗ. ಹೌದು. ಇವಾಗ ನೀವು ಹಣ್ಣೆಲ್ಲ ಬಂದ್ರೆ ಮಾರ್ಕೆಟಿಂಗ್ ವ್ಯವಸ್ಥೆ ಹೆಂಗ್ ಮಾಡ್ಕೊಂತ್ರಿ?
ಮಾರ್ಕೆಟಿಂಗ್ ವ್ಯವಸ್ಥೆ ಅಂದರೆ ಇಲ್ಲೇ ಸುತ್ತಮುತ್ತಲ ಏರಿಯಾದವ್ರು ಇದ್ದಾರೆ, ಇದು ಚಿತ್ರದುರ್ಗ ಇದ್ದಾರೆ.
ಹಾ. ಹಾ.
ಅವ್ರ ಫೋನ್ ಕಾಂಟ್ಯಾಕ್ಟ್ ಮೇಲೆ ನಾವು ಮಾಡ್ತೀವಿ.
ಅವರೇ ಹೊಲಕ್ಕೆ ಬಂದು ಕಟಿಂಗ್ ಮಾಡ್ಕೊಂಡು ಹೋಗ್ತಾರ ಅಥವಾ ನೀವೇ ಹೋಗಿ ಕಟ್ ಮಾಡ್ಕೊಂಡು ಕೊಟ್ಟು ಬರ್ತೀರಾ?
ಅವರೇ ಬಂದು ಹೊಲ ಕಟ್ ಮಾಡ್ತಾರೆ.
ಇಲ್ಲಿ ಅವರೇ ಕಟ್ ಮಾಡ್ಕೊಂಡು, ಅವರೇ ಪೇಪರ್ ಗೀಪರ್ ಎಲ್ಲ ಸುತ್ಕೊಂಡು, ಲೇಬರ್ ಗೀಬರ್ ಎಲ್ಲ
ಬಂದದ್ದು ನಾವು ಎತ್ತಿ ಹಾಕಿ ಗಾಡಿ ಜವಾಬ್ದಾರಿ
ಹಾ.
ಅವರೇ ಕಟ್ ಮಾಡ್ತಾರೆ.
ನಮ್ಮದು.
ಹಾ.
ನಾವು ಒತ್ತು ಅಲ್ಲಿಗೆ ಕೊಡ್ಬೇಕು ಗಾಡಿಗೆ.
ಗಾಡಿಗೆ ಎತ್ಕೊಡೋದು.
ಕೊಡ್ಬೇಕು. ಹೌದು. ಅದೇನು ರೇಟ್ ಆಗುತ್ತೋ ತೂಕ ವೆಯ್ಟ್ ಮಾಡಿಸಿ ಕೊಡ್ತಾರೆ.
ಹಾಂ,
ಅದು ಕಮಿಷನ್ ಏನಾದ್ರು ಕಟ್ ಆಫ್ ಮಾಡ್ತಾರಾ ಅಥವಾ ಹೆಂಗೆ?
ಕೆಜಿ 100 ಕೆಜಿಗೆ 5 ಕೆಜಿ ಅಂತ ಲ್ಯಾಪ್ಸ್ ಮಾಡ್ತಾರೆ.
ಹಣ್ಣು ಲೆಸ್ ಮಾಡ್ತಾರೆ.
100 ಕೆಜಿಗೆ 5 ಕೆಜಿ
5 ಕೆಜಿ
ಕಮಿಷನ್ ಏನು ಕಟ್ ಮಾಡಲ್ಲ,
ಸೂಟ್ ಕೊಡ್ಬೇಕು.
ಸೂಟ್ ಕೊಟ್ಟು, ಹಾಂ, ತೂಕದಾಗ ಮೈನಸ್ ಮಾಡಿ
ಹಣ್ಣಿಗಲ್ಲಿ ತೂಕದಲ್ಲಿ 5 ಕೆಜಿ ಮೈನಸ್ ಮಾಡ್ಕೊಂಡ್ರೆ ಒಂದು ಕ್ವಿಂಟಲ್ಗೆ.
100 ಕೆಜಿಗೆ 5 ಕೆಜಿ ಸೂಟ್ ಕೊಡ್ಬೇಕು.
5 ಕೆಜಿ ಸೂಟ್ ಕೊಡ್ಬೇಕು.
ಹೌದು, 100 ಕೆಜಿಗೆ 5 ಕೆಜಿ ಕಡ್ತ ಮಗಳಿಸ್ತಾರೆ.
5 ಕೆಜಿ ಸೂಟ್ ಕೊಡ್ಬೇಕು.
ಹೌದು ಹೌದು.
ಅಷ್ಟು ಬಿಟ್ಟರೆ ಏನಿಲ್ಲ.
ಅಣ್ಣ, ಮತ್ತೆ ಇದ್ರ ಬಗ್ಗೆ ಪಪ್ಪಾಯಿ ಬೆಳೆ ಬಗ್ಗೆ ರೈತರು ಬೆಳೆಯೋದಕ್ಕೆ ಹೆಂಗ್ ಹೇಳ್ತಾರೆ, ನಿಮ್ಗೆ ಹೆಂಗ್ ಅನ್ಸಿದೆ ಅನುಭವ?
ನಮ್ಮ ಅನುಭವದಾಗ ಇದು ಪಪ್ಪಾಯಿ ಭಾರಿ ಅನುಕೂಲ ಅಂತ ಹೇಳ್ತೀವಿ ನಾವು.
ಅಲ್ಲ, ಪಪ್ಪಾಯ ಬೆಳೆಗೆ ಇದು ಸ್ವಲ್ಪ
ಹಾ. ಖರ್ಚು ಕಡಿಮೆನಾ ಜಾಸ್ತಿನಾ?
ಖರ್ಚುನು ಕಡಿಮೆನೆ.
ಹಾ.
ಖರ್ಚುನು ಇರುತ್ತೆ, ಅಂದ್ರೆ ರೋಗ ಬಾಧೆ ಕಡಿಮೆ ಇದ್ರೆ
ನಾವು ಮಾಡ್ದಂಗೆ ರೋಗ ಬಂದ್ರೆ ಖರ್ಚು ಜಾಸ್ತಿ ಆಗುತ್ತೆ.
ಹ್ಮ್. ಹಾ.
ಖರ್ಚು ಜಾಸ್ತಿ ಆಗುತ್ತೆ.
ನಮಗೆ ಸದ್ಯ ರೋಗ ಜಾಸ್ತಿ ಬಂದಿಲ್ಲ.
ಬಂದಿಲ್ಲ. ಹಂಗಾಗಿ ರೋಗ ನಿವಾರಣೆ ಇಲ್ಲದ ಕಾರಣ ಬೆಳೆನೂ ಚೆನ್ನಾಗಿ ಬಂದಿದೆ,
ಬೆಳೆನೂ ಚೆನ್ನಾಗಿ
ಚೆನ್ನಾಗಿ ಬಂದಿದೆ.
ಖುಷಿ ಆಗಿದೆ ನಿಮ್ಗೂ.
ನಮಗೆ
ಖುಷಿಯಾಗಿದೆ.
ಹಾ.
10ರಿಂದ 12 ರೂಪಾಯಿ ಸಿಕ್ಕರೂ ಕೂಡ ಇದು ನಮಗೆ ಫ್ರೀ ಬೆಳೆ.
ಹ್ಮ್. ಹೌದು ಹೌದು.
ಇದು ನಮಗೆ ಅಡಿಕೆದ್ರಲ್ಲಿ ನಮಗೆ ಭಾರಿ ಉತ್ತಮವಾದ ಬೆಳೆ ಅಂತ ನಾವು ಅಂತ ಅಂತೀವಿ ನಾವು.
ಹಾ. ಹಾ. ಪಪ್ಪಾಯಿ. ಅಣ್ಣ, ಇವಾಗ ಪಪ್ಪಾಯಿ ಅಡಿಕೆನೂ ಹಾಕಿದ್ರ ಮತ್ತೆ ಪಪ್ಪಾಯಿನೂ ಹಾಕಿದ್ರಲ್ಲ, ಇದಕ್ಕೆ ಡ್ರಿಪ್ಗೆ ಮಾಡಿದ್ರಲ್ಲ ನೀರಿನ ವ್ಯವಸ್ಥೆ, ಇದಕ್ಕೆ ಏನಾದ್ರು ಸಬ್ಸಿಡಿ ಅಥವಾ ಹೆಂಗ್ ತಗೊಂಡಿದ್ರ?
ಹಾಂ, ಸಬ್ಸಿಡಿ ತೊಗೊಂಡ್ವಿ,
ಇವಾಗ ಇದಕ್ಕೆ ಪಪ್ಪಾಯಿಗೆ ಸಬ್ಸಿಡಿ ಕೊಡ್ತಾರೆ.
ಹಾ.
ಸಬ್ಸಿಡಿ ತೊಗೊಂಡ್ವಿ.
ಹ್ಮ್.
ಇದು ನಾವು ಜೈನ್ ಕಂಪ್ನಿಲಿ ಮಾಡಿದ್ದು.
ಅಡಿಕೆಯಲ್ಲಿ ಬರೀ ಅಡಿಕೆಗೆ ಸಬ್ಸಿಡಿ ಕೊಡಲ್ಲ, ಪಪ್ಪಾಯಿಗೆ ಮಾತ್ರ ಸಬ್ಸಿಡಿ ಕೊಡ್ತಾರೆ.
ಕೊಡಲ್ಲ, ಪಪ್ಪಾಯಿಗೆ ಸಬ್ಸಿಡಿ ಕೊಡ್ತಾರೆ.
ನಮಗೆ ಅನುಕೂಲ ಬಹಳ ಐತೆ, ರೈತರಿಗೆ ಅನುಕೂಲ ಇದೆ.
ಇದೆ. ಹೌದು. ಹಾ. ಅನುಕೂಲ ಇದೆ ಇದರಿಂದ.
ಮತ್ತು ಇದ್ರ
ಅಡಿಕೆದಲ್ಲಿ ಹಾಕಿದ್ರೆ ಇದು ಪಪ್ಪಾಯಿನ ಯಾವುದೇ ರೈತರಿಗೂ ಅನುಕೂಲ ಬಹಳ ಇದೆ.
ಹ್ಮ್. ಹ್ಮ್. ಇದು ಪಪ್ಪಾಯಿ ಬೆಳೆ ಬೆಳೀತಿದ್ರಲ್ಲ, ಪಪ್ಪಾಯಿ ಬೆಳೆ ಬೆಳೆಯೋದ್ರಿಂದ ತೋಟಗಾರಿಕೆ ಅಥವಾ ಕೃಷಿ ಇದರಿಂದ ನಿಮಗೆ ಪಪ್ಪಾಯಿ ಬೆಳೆಗೆ ಏನಾದ್ರು ಸಬ್ಸಿಡಿ ಅಮೌಂಟು ಅಥವಾ ಆ ಥರ ಏನಾದ್ರು ಬರ್ತಾ ಇದೆಯಾ?
ಹೌದು, ಕೊಟ್ಟದೆ.
ಕೊಡ್ತೀವಿ.
ಅದೇ ಇದು ಉದ್ಯೋಗ ಖಾತ್ರಿಯಲ್ಲಿ ನಾವು ತಗೊಂಡ್ವಿ.
ಉದ್ಯೋಗ ಖಾತೆಯಲ್ಲಿ
ಉದ್ಯೋಗ ಖಾತ್ರಿಯಲ್ಲಿ
ಹೌದು,
ಸಸಿಗಿಷ್ಟ ಅಂತೇಳಿ
ಸಸಿ.
ಸಸಿಗೆ
ಹಾ.
55 ರೂಪಾಯಿ ಕೊಡ್ತಾರೆ.
55 ರೂಪಾಯಿದಂತೆ ತಗೊಂಡಿವಿ.
ಇನ್ನೂ
ತೊಗೊಂಡಿವಿ.
ತಗೊಂಡಿದ್ರ ಅಲ್ಲೇ ಅದು ಫಲಾನುಭವಿ ಆಗಿದ್ರ ನೀವು ತಗೊಂಡು?
ತಗೊಂಡಿಲ್ಲ, ಬರ್ತಾ ಇದೆ.
ಫಲಾನುಭವಿಗಳು ಆಗಿದ್ವಿ, ಆದರೆ ಬರ್ತಾನೆ ಐತಿ ಇನ್ನು ಅಮೌಂಟು, ಇನ್ನೂ ಕ್ಲಿಯರೆನ್ಸ್ ಆಗಿಲ್ಲ.
ಹಾಂ, ಕ್ಲಿಯರೆನ್ಸ್ ಆಗಿಲ್ಲ.
ಒಟ್ಟು ಇನ್ನೂ ಒಟ್ಟು ದುಡ್ಡು ಬೀಳ್ತಾ ಐತಿ.
ಹಾಂ, ಇದು ಈಗ ಪಪ್ಪಾಯಿ ಹಣ್ಣು ಬೆಳೆದ ಮೇಲೆ ನೀವೊಂದು ನಿಮ್ಮ ಹೊಲದಲ್ಲಿ ಅಥವಾ ಶೆಡ್ಡು ಗೋಡನ್ನು ಕಟ್ಸೋದಕ್ಕೆ ಏನಾದ್ರು ಆ ಥರ ವ್ಯವಸ್ಥೆ ಏನಾದ್ರು ಬಂದ ಹಣ್ಣು ಸ್ಟೋರ್ ಮಾಡ್ಕೊಳಕ್ಕಾಗ್ಲಿ ನಿಮಗೆ ವ್ಯವಸ್ಥೆ ಆ ಥರ ಏನಾದ್ರು ಅನುದಾನಗಳು ಏನಿದೆ?
ಇನ್ನೂ ವ್ಯವಸ್ಥೆ ಮಾಡಿಲ್ಲ. ಇಲ್ಲ ಇಲ್ಲ. ಇಲ್ಲ ಇಲ್ಲ, ಆ ಥರ ತೊಗೊಂಡಿಲ್ಲ.
ಹ್ಞೂ.
ನಮಗೆ ಈರುಳ್ಳಿ ಶೆಡ್ ಅಂತ ತೊಗೊಂಡಿದ್ವಿ.
ತಗೋಬೇಕು ಅಂತ ಐತೆ.
ಹಾಂ.
ಮತ್ತು ಇವಾಗ ಏನಾಗುತ್ತೆ, ಪಾಲಿ ಇದೇನೋ
ವೇರ್ ಹೌಸಾ?
ಅದು ಏನೋ ಈ ಪ್ಯಾಕ್ ಹೌಸ್ ಅಂತೇಳಿ ಕೊಡ್ತಾರೆ. ಪ್ಯಾಕ್ ಹೌಸು.
ಪ್ಯಾಕ್ ಹೌಸ್ ಅಂತ. ಹಾಂ.
ಪ್ಯಾಕ್ ಹೌಸು ತಗೊಳ್ಳೋಕ್ಕೆ ನಾವು ಆಗ್ಬೋದಾಗಿತ್ತು. ಈರುಳ್ಳಿ ಶೆಡ್ ತಗೊಂಡ್ರ ಕಾರಣದಿಂದ ನಾವು ಇದು ತೊಗೊಳಕ್ಕೆ ಆಗ್ತಿಲ್ಲ.
ಅದು ನಿಮಗೆ ಬಂದಿಲ್ಲ. ಬಂದಿಲ್ಲ. ಅದೇ ನೋಡ್ಬೋದು ರೈತ ಬಾಂಧವರೇ, ಇಷ್ಟೊತ್ತು ಲೋಕಣ್ಣವರು ಪರಂಗಿ ಮತ್ತೆ ಪಪ್ಪಾಯಿ ಬೆಳೆ ಬಗ್ಗೆ ತುಂಬಾ ಅವರು ಅನುಭವ ಹೇಳಿದ್ರು. ಮತ್ತೆ ಅವ್ರ ತೋಟದಲ್ಲೂ ಬಹಳ ಚೆನ್ನಾಗಿ ಬಂದಿದೆ ಪಪ್ಪಾಯಿ, ನೋಡ್ಬೋದು. ತುಂಬಾ ಒಳ್ಳೆ ಕ್ರಾಪ್ ಇದು.
ಸ್ವಲ್ಪ ವಿಡಿಯೋ ಮಾಡಿ
ಫಸ್ಟ್ ಟೈಮ್ ಮಾಡಿದ್ರಂತೆ, ತುಂಬಾ ಚೆನ್ನಾಗಿ ಬಂದಿದೆ ಪಪ್ಪಾಯಿನೂ ಬಹಳ ಚೆನ್ನಾಗೇ ಇದೆ.
ಸ್ವಲ್ಪ ಹಣ್ಣು ಗಿಣ್ಣು ಒಳ್ಳೊಳ್ಳೆ ಹಣ್ಣು.
ನಮ್ದು ಲೋಕಣ್ಣ ಅವರು ರೈತರನ್ನು ಹೇಳ್ತಿದಾರೆ. ತುಂಬಾ ಧನ್ಯವಾದ.